Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಯಾಕೋ ಬೆಳಗಿನ ಜಾವ ಬೇಗ ಎಚ್ಚರ ಆಗಿಬಿಡ್ತು, 5 ಗಂಟೆಗೆ. ಒಂದು ಸ್ವಲ್ಪ ಹೊತ್ತು ಮಲಗದೆ, ಆಮೇಲೆ 5:15ಗೆ 5:30ಗೆ ಎದ್ದು ಬಂದುಬಿಟ್ಟೆ. ಮಲಗಿದ್ರೆ ನಿದ್ದೆನೂ ಬರೋದಿಲ್ಲ, ಸುಮ್ಮನೆ ಟೈಮು ಕೂಡ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಬೇಗ ಎದ್ದು ಬಂದು ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಇವಾಗ ದಿವಾನ ಕ್ಲೀನ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೋದ್ರಾಗೆ ಏನೆಲ್ಲ ಕಸ ಹೊಡ್ಕೊಬಿಡೋಣ ಅಂತ ಕಸ ಹೊಡ್ಕೊಂಡಿದ್ದೆ, ದಿವಾನನ ಕೊಡಗಿರಲಿಲ್ಲ. ಈಗೆಲ್ಲ ಕ್ಲೀನ್ ಮಾಡಿದೆ. ಅದೇನು ಅದರಲ್ಲಿ ಗಲೀಜೇನು ಇರೋದಿಲ್ಲ. ಹಾಗೆ ಬಾಗಿಲಿಗೆ ನೀರು ಕೂಡ ಹಾಕಿರಲಿಲ್ಲ, ನೀರಂದರೆ ಬಾಗಿಲನ್ನ ಒರೆಸಿರಲಿಲ್ಲ. ಹಾಗಾಗಿ ಈಗ ಒರೆಸೋಣ ಅಂತ ಒರೆಸ್ಬಿಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ನನಗೆ ಯಾರೋ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ನೀವು ಯಾವ ಥರ ರಂಗೋಲಿ ಹಾಕ್ತೀರಾ ತೋರಿಸಿ ಅಂತ. ನನಗೇನು ತುಂಬ ಚೆನ್ನಾಗೇನು ರಂಗೋಲಿ ಹಾಕೋಕ್ಕೆ ಬರೋದಿಲ್ಲ, ಪರವಾಗಿಲ್ಲ ಅಷ್ಟೇ, ಸುಮಾರಿಗೆ ಹಾಕ್ತೀನಿ. ಇವಾಗ ಕಲಿತಾ ಇದ್ದೀನಿ. ಕೆಲವೊಂದೆಲ್ಲ ಯೂಟ್ಯೂಬಲ್ಲಿ ಬಾರ್ಡರ್ ರಂಗೋಲಿಗಳನ್ನ ನೋಡಿ ನೋಡಿ ಒಂದೊಂದು ದಿನ ಹಾಕ್ತೀನಿ, ಒಂದೊಂದು ದಿನ ನನ್ನ ಮನಸ್ಸಿಗೆ ಹೇಗೆ ಬರುತ್ತೋ ಹಾಗೆ ಹಾಕ್ತೀನಿ. ಆದಷ್ಟು ಬಾಗಿಲಿಗೆ ಪೇಂಟ್ ಎಲ್ಲ ಮಾಡೋ ಬದಲು ದಿನಾ ಒಂದೊಂದು ರಂಗೋಲಿನ ಹಾಕಿದ್ರೆ ಒಳ್ಳೆಯದು. ಅದು ಹಿಂದೆಲ್ಲ ಅಕ್ಕಿ ಹಿಟ್ಟಲ್ಲಿ ಹಾಕ್ತಿದ್ರಂತೆ, ಇದು ನಾನು ಕಲ್ಲು ಹಿಟ್ಟಲ್ಲಿ ಹಾಕ್ತೀನಿ. ಅಕ್ಕಿ ಹಿಟ್ಟಲ್ಲಿ ಹಾಕೋಕ್ಕೆ ಬರೋದಿಲ್ಲ. ರಂಗೋಲಿನ ಹಾಕೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಮನೆ ಒಳಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಮನೆ ಎದುರುಗಡೆ ಕೂಡ ಹಾಕಬೇಕು, ಆದರೆ ಮಳೆಗಾಲ ಅಲ್ವಾ, ಹಾಗಾಗಿ ನಾನು ಹಾಕೋದಿಲ್ಲ. ಮತ್ತು ನಮ್ಮನೆ ಎದುರುಗಡೆ ರಂಗೋಲಿ ಹಾಕೋಕ್ಕೆ ಜಾಗ ಕೂಡ ಅಷ್ಟು ಚೆನ್ನಾಗಿಲ್ಲ, ಹಾಗಾಗಿ ನಾನು ಹೊಸ್ಲಿಗೆ ಮಾತ್ರ ಹಾಕ್ತೀನಿ. ನಮ್ಮನೆ ಎದುರುಗಡೆ ನೇರಳೆ ಮರದಲ್ಲಿ ನೇರಳೆ ಹಣ್ಣು ಆಗ್ತಾ ಇದೆ. ಒಂದು ಹತ್ರ ಕಾಯಿ ಆಗಿದೆ, ಒಂದು ಹತ್ರ ಹಣ್ಣಾಗಿದೆ, ಆ ಥರ ಆಗಿದೆ. ತುಂಬ ಹಕ್ಕಿಗಳು ಬೆಳಗ್ಗೆ ಎದ್ದು ಎಷ್ಟೊಂದು ಗಲಾಟೆ ಮಾಡ್ತಿರ್ತವೆ ಗೊತ್ತಾ, ಮನುಷ್ಯರೆಲ್ಲ ಜಗದು ಎಸಿತಾವಲ್ಲ ಆ ಥರ ಎಸ್ತಿರುತ್ತೆ. ನಾನು ಯಾವಾಗಾದರೂ ಒಂದೊಂದು ದಿನ ಹೋಗಿ ಒಂದು 4 ಹಣ್ಣು ತಿಂದು ಬರ್ತೀನಿ. ತುಂಬ ಒಳ್ಳೆಯದು ಅದು ನೇರಳೆ ಹಣ್ಣು ತಿಂದರೆ ಅಂತ ಹೇಳ್ತಾರೆ. ನಾವು ಮನೆ ಹತ್ತಿರ ಇದ್ರೂ ನಾವು ಯಾರೂ ತಿನ್ನೋದಿಲ್ಲ ಅದನ್ನು. ನನಗೆ ಇದು ಅಷ್ಟು ಚೆನ್ನಾಗಿಲ್ಲ, ಒಗರು ಒಗರು ಅಂತ ಅನಿಸುತ್ತೆ, ಹಾಗಾಗಿ ನಾನು ತಿನ್ನೋದಿಲ್ಲ.
ಇನ್ನೊಂದಿದೆ ನಮ್ಮನೆ ಹತ್ರ, ಅದು ಬೇಗ ಆಗುತ್ತೆ ಹಣ್ಣು, ಅದನ್ನು ನಾನು ತಿಂತೀನಿ. ಹಾಗೆ ಪೇಪರ್ ಕೂಡ ಬಂದಿತ್ತು, ಒಳಗೆ ಬರಬೇಕಿದ್ರೆ ಪೇಪರನ್ನು ಕೂಡ ತೊಗೊಂಡು ಬಂದೆ. ಹಾಗೆಯೇ ಇವತ್ತೊಂದು ಸ್ಪೆಷಲ್ ಆಗಿರೋ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಏನು ಅಂತ ವಿಡಿಯೋನ ನೋಡ್ತಾ ಇರಿ ನೀವು. ನಮ್ಮನೆಯವ್ರು ಹೇಳ್ದಂಗೆ ಹಬ್ಬದಲ್ಲಿ ಮಾತ್ರ ಉಪ್ಪಿಟ್ಟು ಮಾಡಬೇಕು ಅಂದಿದ್ರಲ್ವ, ಇವತ್ತು ಒಂದು ಸ್ಪೆಷಲ್ ಆಗಿರೋ ಉಪ್ಪಿಟ್ಟು ಮಾಡೋಣ ಅಂತ. ಅವರೆಕಾಯಿ ತಂದಿದ್ರಲ್ವ, ಹಿತ್ಕವ್ರೆ ಅಂತಾರಲ್ವ, ಅದನ್ನು ತಂದಿದ್ರಲ್ವ, ಅದನ್ನು ಬಿಡಿಸಿ ಇಟ್ಟಿದ್ದೆ ಒಂದು ಬಾಕ್ಸಲ್ಲಿ ಹಾಕಿ. ಅದನ್ನು ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ. ಅವರೆಕಾಳು ಉಪ್ಪಿಟ್ಟಾದರೆ ತಿಂತಾರೆ, ಅದು ಬರೀ ಅವರೆಕಾಳು ಹಾಕಿನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ನನಗೇನೆಂದರೆ ತರಕಾರಿ ಸ್ವಲ್ಪ ಜಾಸ್ತಿ ಇರಬೇಕು, ಹಾಗಾಗಿ ನಾನು ಸ್ವಲ್ಪ ನಾನೇನು ಅಂದ್ಕೊಂಡೆ ಫಸ್ಟು ಬರೀ ಟೊಮೆಟೊ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ. ಚಿನ್ನಿ ಮಾಡ್ತಾಳೆ, ತುಂಬ ಚೆನ್ನಾಗಿರುತ್ತೆ ಅದೊಂಥರ. ಅವಳು ಬಂದಾಗ ನನಗೆ ಗುರುವಾರ ಎಲ್ಲಾದರೂ ಮಾಡಿ ಕೊಡ್ತಾಳೆ. ಅಂದರೆ ನಾನು ಈಗ ರೈಸ್ ಬಿಡದೆ ತುಂಬ ದಿನ ಆಗೋಯಿತು. ಅಂದರೆ ಗುರುವಾರ ದಿನ ನಾನು ಏನಾದ್ರು ಮನಸ್ಸಲ್ಲಿ ಅಂದ್ಕೊಂಡಿರ್ತೀನಲ್ವ, ಅದು ನಡೆದ್ರೆ ನಾನು ರೈಸ್ ಮಾತ್ರ ತಿನ್ನೋದಿಲ್ಲ, ಬಾಕಿ ಎಲ್ಲ ತಿಂತೀನಿ. ಹಣ್ಣು ಆಮೇಲೆ ಟೀ ಆ ಥರದ್ದೆಲ್ಲ ಕುಡಿತೀನಿ. ಚಿನ್ನಿ ಮಾಡಿಕೊಡ್ತಾಯಿದ್ಲು ಟೊಮೆಟೊ ಉಪ್ಪಿಟ್ಟನ್ನ, ಅದನ್ನೇ ಮಾಡೋಣ ಅಂತ ಹೆಚ್ಚುತ್ತಾ ಇದ್ದೆ. ನನಗೆ ಅವರೆಕಾಳು ಇದ್ದಿದ್ದು ನೆನಪೇ ಇಲ್ಲ. ಆಮೇಲೆ ಹೆಚ್ಚಬೇಕಿದ್ರೆ ನನಗೆ ನೆನಪಾಯಿತು, ಓ ಅವರೆಕಾಳು ಇದೆಯಲ್ಲ ಅಂತ ಹೇಳಿ. ಹಾಗಾಗಿ ನಾನು ಆಲೂಗಡ್ಡೆನ ಹಾಕಲಿಲ್ಲ, ಮತ್ತು ತರಕಾರಿಗಳನ್ನೂ ಅಷ್ಟೇ ಅದರಲ್ಲೆಲ್ಲ ಅರ್ಧ ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ. ಒಂದೊಂದು ಸಲ ಹಾಗೆ ತರಕಾರಿ ಫ್ರಿಜ್ಜಲ್ಲಿ ಇರುತ್ತೆ, ನಮಗೆ ಮರ್ತು ಹೋದಂಗೆ ಆಗ್ಬಿಡುತ್ತೆ. ನನಗೆ ತರಕಾರಿ ಹೆಚ್ಚಬೇಕಿದ್ರೆ ನೆನಪಾಯಿತು, ಓ ಅವರೆಕಾಳಿದೆ ಅಲ್ಲ, ಅವರೆಕಾಳನ್ನ ಜಾಸ್ತಿ ಹಾಕಿ ಉಪ್ಪಿಟ್ಟು ಮಾಡಿಬಿಡೋಣ ಅಂತ ಹೇಳಿ. ಆದರೆ ಈರುಳ್ಳಿನ ಒಂದೇ ತೊಗೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಇದ್ದರೆ ಉಪ್ಪಿಟ್ಟಲ್ಲಿ ಚೆನ್ನಾಗಿರುತ್ತೆ. ಅವರೆಕಾಳು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೆ ಈ ಟೈಮಲ್ಲೂ ಅವರೆಕಾಳು ಸಿಗುತ್ತಾ ಅಂತ ಒಂದ್ಸಲ ಆಶ್ಚರ್ಯ ಕೂಡ ಆಯಿತು. ಇವಾಗ ಏನು ಗೊತ್ತಾ, ಸೀಸನ್ ಅಂತ ಅನ್ನೋ ಹಾಗೆ ಇಲ್ಲ, ಎಲ್ಲ ಸೀಸನಲ್ಲೂ ಎಲ್ಲ ತರಕಾರಿ ಸಿಗುತ್ತೆ, ಎಲ್ಲ ಹಣ್ಣುಗಳು ಸಿಗುತ್ತೆ. ನಮಗೆಲ್ಲ ಆವಾಗೇನೆಂದರೆ ಕೆಲವೊಂದೆಲ್ಲ ಹೇಳಿದೆ, ಆ ಸೀಸನಲ್ಲಿ ಮಾತ್ರ ಸಿಗ್ತಾಯಿತ್ತು. ಇವಾಗ ಹಾಗಲ್ಲ, ಎಲ್ಲದು.
ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಸಲ ಅಡುಗೆ ಮನೆನ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಅಂದರೆ ಸ್ಟೌವ್ನೆಲ್ಲ ರಾತ್ರಿನೂ ಒರೆಸಿರ್ತೀನಿ, ಆದರೂ ಬೆಳಗ್ಗೆ ಎದ್ದ ತಕ್ಷಣ ನಂಗೆ ಅದೊಂದು ಒರೆಸ್ಕೊಂಡಿದ್ರೆ ಒಂದು ಸಮಾಧಾನ ಅಂತ ಅನಿಸಲ್ಲ. ಹಾಗಾಗಿ ಒರೆಸ್ಕೊಂಡಿರಲಿಲ್ಲ ನಾನು, ಈಗ ಒರೆಸ್ಕೊಂಡೆ. ಹಾಗೆಯೇ ನಾನು ಕಿಚನ್ ಮಾಡಿಸ್ಕೊಂಡೆ ಅಲ್ವಾ, ಆವಾಗ ನನಗೆ ಕಮೆಂಟ್ ಬಂದಿದ್ದು ಈ ಕಿಚನ್ ಮಾಡಿಸ್ಕೊಂಡಾಗ ತುಂಬ ಜಿರಳೆಗಳು ಆಗುತ್ತೆ ಅಂತ ಹೇಳಿ. ನಾನು ನಿಜವಾಗ್ಲೂ ಹೆದರು ಬಿಟ್ಟಿದ್ದೆ ಜಿರಳೆ ಆಗುತ್ತೆ ಅಂತ. ಆಮೇಲೆ ನಾನು ಸುಮಾರು ವೀಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ. ಆವಾಗ ಒಬ್ಬರು ಹೇಳಿದ್ದೇನೆಂದರೆ, ನಾವು ಯಾವುದೇ ಪಾತ್ರೆಗಳನ್ನ ಇಡಬೇಕಿದ್ರೆ ಹಸಿದನ್ನ ಇಡಬಾರ್ದಂತೆ, ಕ್ಲೀನಾಗಿ ಒರೆಸಿ ನೀರಿನ ಅಂಶ ಎಲ್ಲ ತೆಗೆದು ಇಟ್ಟರೆ ಚೆನ್ನಾಗಿರುತ್ತಂತೆ. ಮತ್ತು ಇವಾಗೆಲ್ಲ ಹಿಟ್ಟು ಅದು ಇದು ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ಯೂಸ್ ಮಾಡಿದರೂ ಕೂಡ ಬರೋದಿಲ್ಲ ಅಂತ ಹೇಳಿದ್ರು. ಅದೇ ನೀವು ಯಾರಾದರೂ ಆ ಥರ ಜಿರಳೆ ಆಗ್ತಾಯಿದೆ ಅಂದರೆ ಆವಾಗ ಸ್ವಲ್ಪ ಆ ಥರ ಪಾತ್ರೆಗಳನ್ನೆಲ್ಲ ನಾನು ಒರೆಸಿ ಇಡ್ತೀನಲ್ವ, ಆ ಅಭ್ಯಾಸನ ಮಾಡ್ಕೊಳ್ಳಿ. ಮತ್ತು ವಾರಕ್ಕೊಂದು ಸಲ ಇಲ್ಲ 15 ಡೇಸ್ಗೆ ಒಂದು ಸಲ ನೀವು ಒಂದು ಸಲ ಅಡುಗೆ ಮನೆನ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನಾನು ಬಾಕ್ಸ್ಗಳನ್ನೂ ಅಷ್ಟೇ, ನಾನು ಮುಟ್ಟಿದ ತಕ್ಷಣ ಒಂದು ಸಲ ಹಾಗೆ ಒರೆಸಿ ಇಟ್ಬಿಡ್ತೀನಿ. ಯಾಕಂದರೆ ಹಸಿ ಕೈಯಲ್ಲಿ ಅಥವಾ ಯಾವಾಗಾದರೂ ಮುಟ್ಟಿದಾಗ ಅದ್ರ ಮೇಲ್ಗಡೆ ಕಲೆ ಕಲೆ ಆಗುತ್ತಲ್ವ, ಅದ್ರ ಬದಲು ಒಂದು ಸಲ ಹಾಗೆ ಕೈಯಲ್ಲಿ ಒರೆಸಿ ಇಟ್ಟರೆ ನಿಮಗೆ ಕ್ಲೀನಾಗೂ ಇರುತ್ತೆ. ಒಂದು ದಿನ ಕುತ್ಕೊಂಡು ಇಡೀ ಮನೇನ ಕ್ಲೀನ್ ಮಾಡಬೇಕು ಅಂತಲೂ ಅನ್ಸೋದಿಲ್ಲ. ಹಾಗೆ ಉಪ್ಪಿಟ್ಟಿಗೆ ರವೆನೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಇದು ಇವತ್ತು ಈ ರವೆ ಸ್ವಲ್ಪ ದಪ್ಪ ಇತ್ತು. ಏನು ರವೆ ಇದು ನನಗೆ ನಿಜ ಮರ್ತೋಯ್ತು. ಗೋಧಿ ರವೆ ಅಲ್ಲ, ಬನ್ಸಿ ರವೆ. ಇದಕ್ಕೆ ಬನ್ಸಿ ರವಾದಲ್ಲಿ ಮಾಡ್ತಾಯಿದ್ದೀನಿ ಉಪ್ಪಿಟ್ಟನ್ನು. ಇದರಲ್ಲೇ ನೀವು ಕೇಸರಿ ಭಾತ್ ಕೂಡ ಮಾಡ್ಬೋದು. ಆದರೆ ಈ ರವೆ ಸ್ವಲ್ಪ ದೊಡ್ಡ ಇತ್ತು, ಅಂದರೆ ನಾರ್ಮಲ್ ಬನ್ಸಿ ರವೆ ಬರುತ್ತಲ್ಲ, ಅದು ಸ್ವಲ್ಪ ಸಣ್ಣ ಬರುತ್ತೆ, ಇದು ಸ್ವಲ್ಪ ದೊಡ್ಡ ಇತ್ತು. ನೀವು ಮನೇನ ಕ್ಲೀನಾಗಿ ಇಟ್ಕೋಬೇಕು, ಹೇಗೆ ಇಟ್ಕೋಬೇಕು ಅನ್ನೋದಿದ್ರೆ ಅವಾಗವಾಗ ಸ್ವಲ್ಪ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದರೆ ನಿಮಗೆ ಕೆಲಸ ಜಾಸ್ತಿ ಮಾಡಿದ್ದೀವಿ ಅಂತ ಅನ್ಸೋದಿಲ್ಲ. ನಾನು ವಾರಕ್ಕೊಂದ್ಸಲ ಹೀಗೆ ಒರೆಸ್ಕೊತೀನಿ. ಆದರೆ ಆ ಹ್ಯಾಂಡಲ್ಗಳು ಮಾತ್ರ ದಿನಾ ನಾನು ನೆಲ ಒರೆಸೋದ್ಕಿಂತ ಮುಂಚೆ ಒಂದು ಸಲ ಒರೆಸ್ಕೊತೀನಿ. ನಾನೇ ಮಾಡಿರೋ DIY ಒಂದು ಲಿಕ್ವಿಡ್ ಇದೆಯಲ್ಲ ಅದನ್ನು ಕೆಲವೊಬ್ಬರು ಆ DIY liquid ಹೇಗೆ ಮಾಡ್ತಾರೆ ಅಂದರೆ, ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ವೆನೆಗರು, ಒಂದು 2ರಿಂದ 3 ಚಮಚದಷ್ಟು ಇದು ಲಿಕ್ವಿಡ್ ಇರುತ್ತಲ್ವ, ಅಂದರೆ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಯೂಸ್ ಮಾಡ್ತೀವಲ್ವ, ಆ ಲಿಕ್ವಿಡನ್ನ ಹಾಕ್ತಾರೆ. ನಾನು ವೆನೆಗರೆಲ್ಲ ಹಾಕೋದಿಲ್ಲ, ಬರೀ ನೀರು ಮತ್ತು ಅದು ವಿಮ್ ಜೆಲ್ ಬರುತ್ತಲ್ವ, ಅದು ವಿಮ್ ಅಲ್ಲ ನಂದು, ಮೈಸೂರು ಸ್ಯಾಂಡಲ್ ಅವ್ರದ್ದು, ಅದನ್ನು ಹಾಕ್ತೀನಿ ಅಷ್ಟೇ. ತುಂಬ ಕ್ಲೀನಾಗುತ್ತೆ. ನೀವು ಗ್ಲಾಸ್ ಒರೆಸೋದಕ್ಕೆ, ನಾನು ಡೈನಿಂಗ್ ಟೇಬಲ್ ಒರೆಸೋದಕ್ಕೆ, ಕಿಟಕಿಗಳನ್ನ ಒರೆಸೋದಕ್ಕೆ, ಆಮೇಲೆ ಈ ಥರ ಕ್ಯಾಬಿನೆಟ್ ಒರೆಸೋದಕ್ಕೆ, ಹಾಗೆ ಚಿಮಣಿ ಒರೆಸೋದಕ್ಕೆ, ಎಲ್ಲದಕ್ಕೂ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಒಂದೇನೆಂದರೆ ತುಂಬ ಲಿಕ್ವಿಡನ್ನು ಹಾಕಬೇಡಿ, ಆವಾಗ ಅದು ಸೋಪಿಂದು ಅಂಶ ಜಾಸ್ತಿ ಉಳಿದು ಬಿಡುತ್ತೆ, ಆವಾಗ ಬಾರ್ ಬಾರ್ ಥರ ಕಾಣುತ್ತೆ ನಿಮಗೆ. ಆದಷ್ಟು ಅದನ್ನು ಕಮ್ಮಿ ಯೂಸ್ ಮಾಡಿ, ನೀರಿನ ಅಂಶನೇ ಜಾಸ್ತಿ. ಮತ್ತು ನಾನು ನೆಲ ಒರೆಸ್ಬೇಕಿದ್ರೂ ಕೂಡ ಇದನ್ನು ಒಂದು ಸಲ ನೆಲಕ್ಕೆ ತುಂಬ ಏನಾದರೂ ಗಲೀಜಾಗಿರುತ್ತೆ ಅಂತ ನಮಗೆ ಅನ್ಸುತ್ತಲ್ವ, ಈಗ ಮನೆಯಲ್ಲಿ ನಾಯಿಗಳೆಲ್ಲ ಓಡಾಡ್ತಿರುತ್ತೆ, ನಮ್ಮ ಸಿಂಬ ಈಗ ಒಳಗೆ ಬರೋದಿಲ್ಲ, ತುಂಬ ಕಮ್ಮಿ. ಅವನೇನಾದರೂ ಬಂದಾಗ ಅಥವಾ ಮನೆಯೇ ಒಂದು ಸಲ ಗಲೀಜಾಗಿರುತ್ತೆ ಅನಿಸುತ್ತಲ್ವ ನಮಗೆ, ಆವಾಗ ನಾನು ಈ ಸ್ಪ್ರೇನೇ ಹೊಡೆದು ಬಿಟ್ಟು ಕಸ ಹೊಡೆದು ಆಮೇಲೆ ಮಾಪಲ್ಲಿ ಒರೆಸ್ಕೊತೀನಿ. ಎಷ್ಟು ನೀಟಾಗುತ್ತೆ ಗೊತ್ತಾ. ಮತ್ತು ಕೆಲವೊಬ್ಬರು, ನಾನು ಕೂಡ ಇದನ್ನು ಮೊನ್ನೆ ಮೊನ್ನೆ ವೀಡಿಯೋದಲ್ಲಿ ನೋಡಿದ್ದು, ನಾನು ಆ ತಪ್ಪನ್ನ ಮಾಡ್ತಾಯಿದ್ದೆ. ಆ ತಪ್ಪನ್ನ ನೀವು ಕೂಡ ಮಾಡಬೇಡಿ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ ಮನೆ ಕ್ಲೀನ್ ಮಾಡೋ ವಿಷಯದಲ್ಲಿ. ನೀರಿಗೆ ಸ್ವಲ್ಪ ನಾನು ಸೋಪಿನ ಪುಡಿ ಹಾಕ್ತೀನಿ, ಆನಂತರ ಕಲ್ಲುಪ್ಪು ಹಾಕ್ತಾಯಿದ್ದೆ. ಕಲ್ಲುಪ್ಪು ಹಾಕಿ ನೆಲನ ಒರೆಸ್ಬಾರ್ದಂತೆ, ಯಾಕಂದರೆ ನೆಲ ಇದು ಸಾರಿ ಕಲ್ಲುಪ್ಪಿರುತ್ತಲ್ವ, ಅದು ದೃಷ್ಟಿ ತೆಗೆಯೋದಕ್ಕೆ ಯೂಸ್ ಮಾಡ್ತೀವಲ್ವ. ಈಗ ನಾವು ದೃಷ್ಟಿ ತೆಗೆದಾದ ನಂತರ ಯಾರು ತುಳಿದೇ ಇರೋ ಜಾಗದಲ್ಲಿ ಒಯ್ದು ಹಾಕಿ ಬರ್ತೀವಿ, ಇಲ್ಲ ಸಿಂಕಲ್ಲಿ ಹಾಕ್ತೀವಿ, ಆ ಥರ ಮಾಡ್ತೀವಲ್ವ. ಉಪ್ಪನ್ನು ತುಳಿಬಾರ್ದಂತೆ. ಮತ್ತು ನಾವು ಉಪ್ಪನ್ನ ಲಕ್ಷ್ಮಿ ಕೂಡ ಅಂತೀವಿ ಗೊತ್ತಾ. ನಾನು ಅಷ್ಟೇ ಹೀಗೆ ಯಾರ್ಯಾರ್ದೋ ವೀಡಿಯೋಗಳನ್ನ ನೋಡಿಕೊಂಡು ನಾನು ಕೂಡ ಉಪ್ಪನ್ನ ಹಾಕಿ ಸ್ವಲ್ಪ ಇದು ಸೋಪಿನ ಪುಡಿ ಇರುತ್ತಲ್ವ ಅದನ್ನು ಹಾಕಿ ಒರೆಸ್ತಾ ಇದ್ದೆ. ಈಗ ಅವರ ಹಾಗೆ ಹೇಳಿದ್ದು ಕೇಳಿದಾಗಿಂದ ನಾನು ಕೂಡ ಬಿಟ್ಟಿದ್ದೀನಿ. ನೀವು ಯಾರಾದರೂ ಉಪ್ಪನ್ನ ಹಾಕಿ ನೆಲನ ಒರೆಸ್ತೀನಿ ಅನ್ನೋದಿದ್ದರೆ ಮಾಡಬೇಡಿ, ಅದು ಬಿಟ್ಬಿಡಿ ಇವಾಗಲಿಂದಾನೆ. ನೆಗೆಟಿವ್ ಎನರ್ಜಿ ಅಲ್ಲೇ ಇರುತ್ತಂತೆ. ನಾನು ಒಂದು ಅಬ್ಸರ್ವ್ ಮಾಡಿದ್ದೆ, ಅವ್ರು ಹೇಳಿದ್ದು ಹೌದು ಅನ್ನಿಸ್ತು ನನಗೆ. ಯಾಕಂದರೆ ನಾವು ಉಪ್ಪನ್ನ ಹಾಕಿ ನೆಲ ಒರೆಸಿದಾಗ ಒಂಥರ ಅಂಟಂಟು ಅನ್ನಿಸ್ತಿರುತ್ತೆ ಕಾಲಿಗೆಲ್ಲ, ಅದು ಅಂಟಂಟು ಅನ್ನಿಸ್ತಿರುತ್ತೆ. ಮತ್ತು ನೆಲ ಒರೆಸಿದಾಗ ಕ್ಲೀನ್ ಅಂತ ಕೂಡ ಅನಿಸೋದಿಲ್ಲ. ನಾನು ಅದನ್ನು ಅನುಭವ ಮಾಡಿದ್ದೆ, ಹಾಗಾಗಿ ಅವ್ರು ಹೇಳಿದಾಗ ನನಗೆ ಹೌದು ಅಂತ ಕೂಡ ಅನ್ನಿಸ್ತು. ಹಾಗಾಗಿ ನಾನೀಗ ಉಪ್ಪನ್ನ ಹಾಕೋದಿಲ್ಲ. ನೀವು ಅಷ್ಟೇ ಯಾರಾದರೂ ಹಾಕಿ ಒರೆಸ್ತಾ ಇದ್ದರೆ ಹಾಕಬೇಡಿ. ಎಷ್ಟೊಂದು ತಪ್ಪುಗಳು ನಾವು ಗೊತ್ತಿಲ್ಲದೇ ಮಾಡಿರ್ತೀವಿ, ಕೆಲವೊಂದು ಅದೇ ಬೇರೆ ಹೀಗೆ ಯಾರ್ಯಾರನ್ನೋ ನೋಡಿ ನಾವು ಕೂಡ ತಪ್ಪುಗಳನ್ನ ಮಾಡಿರ್ತೀವಿ. ಎಷ್ಟೊಂದು ಇರುತ್ತೆ ಕಲಿಯೋದು. ಎಷ್ಟೊಂದು ಸಲ ನಾವು ಈ ಸೋಷಿಯಲ್ ಮೀಡ್ಯಾದಿಂದ ಒಳ್ಳೆಯದನ್ನು ಕಲಿತೀವಿ, ಒಂದೊಂದು ಸಲ ಕೆಟ್ಟದ್ದು ಕಲಿತೀವಿ ಅಂತ ಅನಿಸುತ್ತೆ. ಹಾಗೆ ನಂದು ಅಡುಗೆ ಮನೆಯೂ ಕ್ಲೀನ್ ಆಯಿತು, ಡೈನಿಂಗ್ ಟೇಬಲು ಕ್ಲೀನ್ ಆಯಿತು. ಹಾಗಾಗಿನೇ ಇವತ್ತು ನಾನು ಬೇಗ ಎದ್ದಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು ನನಗೆ. ಲೇಟಾಗಿ ಎದ್ದಿದ್ರೆ ಈ ಥರ ಏನು ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ, ಬೇಗ ಎದ್ದರೆ ಕೆಲಸ ಮಾಡ್ಕೊಳ್ಳೋಕ್ಕಾಗುತ್ತೆ. ಹಾಗೆ ಈಗ ನಾನು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಊರಿಂದ ಹೊರಟೆ ಅಂತ ಫೋನ್ ಮಾಡಿದ್ರು. ನಾನಿವತ್ತು ಟೀ ಮಾಡಿದ್ದನ್ನು ವೀಡಿಯೋನೇ ಮಾಡ್ಕೊಂಡಿಲ್ಲಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನು ಟೀ ಕುಡಿದು ಆಯಿತು. ಅಂದರೆ ಇವತ್ತು ಕೆಲಸದ ಭರದಲ್ಲಿದ್ದೆ ಅಲ್ಲ, ಯಾವಾಗೋ ಟೀ ಕುಡ್ದಿದ್ದೀನಿ. ನಿಜ ಹೇಳ್ತೀನಿ, ನಂಗೆ ಎಡಿಟಿಂಗ್ ಮಾಡ್ಬೇಕಿದ್ರೆ ಗೊತ್ತಿಲ್ಲ ನಾನು ಯಾವಾಗ ಟೀನ ಕುಡ್ದಿದ್ದೀನಿ ಅಂತ ಹೇಳಿ. ಹಾಗೆ ನಾನು ಎಣ್ಣೆ ಹಾಕಿ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಬೇಕಿದ್ದರೆ ನೀವು ಗೋಡಂಬಿ ಕೂಡ ಹಾಕ್ಬೋದು, ಚೆನ್ನಾಗುತ್ತೆ. ನಾನಿವತ್ತು ಗೋಡಂಬಿ ಏನು ಹಾಕಿಲ್ಲ. ಆಲೂಗಡ್ಡೆ ಹಾಕೋದಿಲ್ಲ ಅಂದ್ಕೊಂಡೆ, ಆಮೇಲೆ ಒಂದು ಅರ್ಧ ಆಲೂಗಡ್ಡೆ ಹಾಕಿದೆ. ಅದು ಆಲೂಗಡ್ಡೆ ನನಗೆ ಇಷ್ಟ ಆಗುತ್ತೆ, ನಮ್ಮನೆಯವ್ರು ತಿನ್ನೋದಿಲ್ಲ ಆಲೂಗಡ್ಡೆನ. ಮತ್ತು ಇವತ್ತು ನಿಂಬೆಹಣ್ಣು ಹಾಕ್ಬಿಟ್ಟು ಮಾಡೋಣ ಅಂತ ಹೇಳಿ ಒಂದು ನಿಂಬೆಹಣ್ಣನ್ನ ಹಿಂಡಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಆದರೆ ತುಂಬ ಉದುರು ಉದುರು ಆಗಿಬಿಟ್ಟಿತ್ತು. ನಾನೇನು ಅಂದ್ಕೊಂಡೆ, ಆ ಸಣ್ಣ ರವೆಗೆ ಒಂದಕ್ಕೆರಡು ನೀರು ಹಾಕಿದ್ರೆ ಸಾಕು, ಇದು ಸ್ವಲ್ಪ ದಪ್ಪ ಇತ್ತಲ್ವ, ನಂಗೆ ಅದು ಅಂದಾಜು ಆಗಲೇ ಇಲ್ಲ. ಹಾಗಾಗಿ ನಾನು ಒಂದಕ್ಕೆ ಎರಡೇ ಹಾಕಿದೆ, ಚೂರು ನೀರು ಕಮ್ಮಿ ಆಯಿತು. ಆಮೇಲೆ ನಾನು ಬಿಸಿ ನೀರನ್ನು ಮಾಡಿ ಹಾಕಿದೆ. ಆವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಚಪ್ಪೆ ಚಪ್ಪೆ ಥರ ಆಗುತ್ತೆ. ಆಮೇಲೆ ನಾನು ಮತ್ತೆ ಉಪ್ಪು ಹುಳಿ ಎಲ್ಲ ಹಾಕಿ ಸರಿ ಮಾಡಿದೆ. ಹಾಗೆ ಉಪ್ಪಿಟ್ಟನ್ನ ಮಾಡಬೇಕಿದ್ರೆ ಈ ಟಿಪ್ಸ್ನ ಫಾಲೋ ಮಾಡಬೇಕಂತೆ, ಇದು ಚಿನ್ನಿ ಹೇಳ್ಕೊಟ್ಟಿದ್ದು ನನಗೆ. ಒಗ್ಗರಣೆ ಹಾಕ್ತೀವಲ್ವ, ಆವಾಗ ಮತ್ತೆ ಒಂದು ಸಲ ಹುರಿಬೇಕಂತೆ. ನಾನು ರವೆನ ಆಲ್ರೆಡಿ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ, ಎಣ್ಣೆ ಆಗಲಿ ತುಪ್ಪ ಆಗಲಿ ಏನೂ ಹಾಕಿರಲ್ಲ, ಹಾಗೆ ಹುರಿದಿಟ್ಕೊಂಡಿರ್ತೀನಿ. ದಿಢೀರಂತ ಆಗುತ್ತಲ್ವ ಉಪ್ಪಿಟ್ಟು, ಹಾಗಾಗಿ ಮತ್ತು ಹುಳ ಕೂಡ ಬರೋದಿಲ್ಲ ರವೆಗೆ. ತುಂಬ ಚೆನ್ನಾಗಾಗಿತ್ತು ಉಪ್ಪಿಟ್ಟು. ಯಾರ್ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬ ತರಕಾರಿ ಹಾಕಿ ಮಾಡಿರೋ ಉಪ್ಪಿಟ್ಟು ಇಷ್ಟ ಆಗುತ್ತೆ. ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಮುಂದಿರಬೇಕು ಉಪ್ಪಿಟ್ಟಿಗೆ. ಅದು ನೀವು ಎಷ್ಟೇ ಹಾಕಿದ್ರೂ ಸ್ವಲ್ಪ ಅದು ಸಪ್ಪೆ ಸಪ್ಪೆ ಥರ ಅನಿಸುತ್ತೆ. ಹಾಗೆ ಉಪ್ಪಿಟ್ಟು ಆ ಕಡೆ ಬೇಯ್ತಾ ಇದೆ, ಈ ಕಡೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಮಾಡಿದಾಗ ಏನಂದರೆ ಬಿಸಿ ಬಿಸಿ ಕಾಫಿ ಜೊತೆಗೆ ಉಪ್ಪಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ನನಗೆ ಹಂಗೆ ಅನಿಸಿತ್ತು ಇವತ್ತು ಯಾಕೋ ಮತ್ತೆ ತಿನ್ನಬೇಕು ಅಂತ. ನಮ್ಮ ಮನೆಯವ್ರು ಬಂದ್ರೆ ಆಮೇಲೆ ಏನೇನೋ ಕೆಲಸ ಆಯಿತು ಅಂತೇಳಿ ನಾನು ಮರ್ತು ಬಿಟ್ಟೆ. ಉಪ್ಪಿಟ್ಟು ಕೂಡ ನಮ್ಮ ಮನೆಯವ್ರು ಹಾಕಿ ಇಟ್ಟಿದ್ದರು. ಆಮೇಲೆ ನಾನು ತಿನ್ಬೇಕಿದ್ರೆ ಅಂದೆ, ಅಯ್ಯೋ ನಾನು ಕಾಫಿ ಮಾಡ್ಕೋಬೇಕಾಗಿತ್ತು ಅಂದ್ಕೊಂಡಿದ್ದೆ ಅಂತ. ಆಮೇಲೆ ಇರಲಿ ಬಿಡು, ನಾನು ತಿಂದು ಆದಮೇಲೆ ಮಾಡಿಕೊಡ್ತೀನಿ ಅಂತ ಅವರೇ ಮಾಡಿಕೊಟ್ರು. ನಮ್ಮ ಸಿಂಬಂದು ಒಂದು ಎಷ್ಟು ಒಳ್ಳೆ ಬುದ್ಧಿ ನೋಡಿ. ಇವನು ಈ ಕಡೆ ನಾಯಿ ಇದ್ದಾನಲ್ಲ, ಇವನು ನಮ್ಮ ಸಿಂಬನ ಹೆದರಿಸಿ ಅವನ ತಟ್ಟೆಲಿರೋ ಅನ್ನ ತಿಂತಾನೆ. ಆದರೆ ನಮ್ಮ ಸಿಂಬ ಅವನಿಗೆ ಹಾಕಿದಾಗ ಅವನು ಒಂಚೂರು ಅವ್ನ ಸುದ್ದಿಗೆ ಹೋಗಲ್ಲ, ಅವನ ಪಾಡಿಗೆ ಅವನು ನಿಂತ್ಕೊಂಡಿರ್ತಾನೆ. ಒಂದೊಂದ್ಸಲ ನಮ್ಮ ಸಿಂಬ ನೋಡಿದ್ರೆ ನನಗೆ ಪಾಪ ಅಂತ ಅನಿಸುತ್ತೆ. ಅವನು ಇವತ್ತು ಬಂದಿದ್ದು ಲೇಟಾಗಿತ್ತು, ಹಾಗಾಗಿ ನಾವು ನೆನ್ನೆದೇ ರೊಟ್ಟಿ ಇತ್ತು, ಆ ರೊಟ್ಟಿನ ಹಾಕಿದ್ವಿ, ಅನ್ನ ಇರಲಿಲ್ಲ. ಹಾಗಾಗಿ ಅವನಿಗೆ ನಾನು 2 ರೊಟ್ಟಿ ಹಾಕಿದೆ. ಸಿಂಬ ಪಾಪ ನೋಡ್ತಾ ಸುಮ್ಮನೆ ನಿಂತಿತ್ತು, ಅವನದು ಊಟ ಆಗಿತ್ತಲ್ವ ಹಾಗಾಗಿ. ಅದೇ ಅವನಾಗಿದ್ದರೆ ನಮ್ಮ ಸಿಂಬಂಗೆ ಎಷ್ಟು ಜೋರು ಮಾಡ್ತಿದ್ದ ಗೊತ್ತಾ, ಜೋರು ಮಾಡಿ ಅವ್ನ ತಟ್ಟೆಲಿರೋ ಊಟನ ಕಸ್ಕೊಂಡ್ಬಿಡ್ತಾನೆ. ಹಾಗೆಯೇ ನಮ್ಮನೆಯವರು ಕೂಡ ಊರಿಗೆ ಹೋದರು. ಮಧ್ಯಾಹ್ನ ಏನು ಸಾರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಇವತ್ತು ಒಗ್ಗರಣೆ ಮಜ್ಜಿಗೆ ಮಾಡೋಣ ಅಂತ. ತುಂಬ ದಿನದಿಂದ ಬರೀ ಬೇಳೆ ಸಾರು ಊಟ ಮಾಡಿ ಮಾಡಿ ಬಾಯೆಲ್ಲ ಒಂಥರ ಆಗಿದೆ. ಹಾಗಾಗಿ ಬಿಸಿ ಬಿಸಿ ಅನ್ನ ಒಗ್ಗರಣೆ ಮಜ್ಜಿಗೆ ಮಾಡೋಣ ಅಂತ, ಮಜ್ಜಿಗೆ ಸಾರು ಮಾಡೋಣ ಅಂತಲೂ ಅಂದ್ಕೊಂಡೆ. ಆದರೆ ಯಾವುದೇ ಮಜ್ಜಿಗೆ ಸಾರಿಗೆ ಹಾಕಿ ಮಾಡೋಂಥ ತರಕಾರಿ ಯಾವುದು ಇರಲಿಲ್ಲ. ಹಾಗಾಗಿ ನಾನು ಒಗ್ಗರಣೆ ಮಜ್ಜಿಗೆ ಮಾಡೋಣ ಅಂತ. ನಮ್ಮ ಮನೆಯವ್ರಿಗೂ ಭಾಳ ಇಷ್ಟ ಆಗುತ್ತೆ ಆ ಒಗ್ಗರಣೆ ಮಜ್ಜಿಗೆ, ಹಾಗಾಗಿ ಮಾಡ್ತಾಯಿದ್ದೀನಿ. ತುಂಬ ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ಇವತ್ತು ನಾನು ಹಾಗೆ ಮಾಡ್ತಾಯಿದ್ದೀನಿ. ಕರೆಂಟು ಹೋಗ್ಬಿಟ್ಟಿತ್ತು ಮಜ್ಜಿಗೆ ಕಡಿಯೋಣ ಅನ್ನೋಷ್ಟೊತ್ತಿಗೆ. ಅಂದರೆ ಮೊಸರನ್ನೇ ನಾನು ಮಿಕ್ಸಿ ಜಾರಲ್ಲಿ ಒಂಚೂರು ಹಾಗೆ ಮಿಕ್ಸಿ ಮಾಡ್ಕೊತೀನಿ. ಆದರೆ ಕರೆಂಟ್ ಹೋಗ್ಬಿಟ್ಟಿದ್ದು, ಕಾದು ಕಾದು ಇಟ್ಟೆ, ಅದು ಏನಂದರೂ ಬರಲೇ ಇಲ್ಲ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಊಟಕ್ಕೆ ಬಂದರು. ಆಮೇಲೆ ನಾನೀಗ ಒಗ್ಗರಣೆ ಮಜ್ಜಿಗೆನ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಹಾಗೆ ಜೀರಿಗೆನ ಹಾಕಿದ್ದೀನಿ. ಇಲ್ಲಿ ಹಸಿಮೆಣಸು, ಈರುಳ್ಳಿ ಹಾಗೆ ಕರಿಬೇವನ್ನ ಇಟ್ಕೊಂಡಿದ್ದೀನಿ. ನನಗೆ ಹಸಿಮೆಣಸಿನ್ಕಿಂತನೂ ಒಣಮೆಣಸು ಹಾಕಿದ್ರೆ ಇಷ್ಟ ಆಗುತ್ತೆ. ಇವತ್ತು ನಾನು ಹಸಿಮೆಣಸನ್ನೇ ಹಾಕಿದೆ, ಒಣಮೆಣಸು ಡಬ್ಬ ಹುಡ್ಕೋರು ಯಾರು ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಇದು. ಬೇಸಿಗೆ ಟೈಮಲ್ಲಂತೂ ಈ ಸಾರು ಮಾಡಿದ್ರೆ ಅಷ್ಟು ಇಷ್ಟ ಆಗುತ್ತೆ. ಅಂದರೆ ಈಗ ಮಳೆಗಾಲದಲ್ಲೂ ಅಷ್ಟೇ ಬಿಸಿ ಬಿಸಿ ಅನ್ನ ಆಗಿರಬೇಕು ಅಷ್ಟೇ. ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲೇ ಇಲ್ಲ, ಸಾರಿ, ಯಾಕೋ ಏನೋ ಗೊತ್ತಿಲ್ಲ. ಆಮೇಲೆ ತುಂಬ ಜನ ಕೇಳ್ತಾ ಇದ್ದರು, ನೆನ್ನೆದು ಒಂದು ಸ್ವಲ್ಪ ರೊಟ್ಟಿ ಇತ್ತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ರಾತ್ರಿಗೆ ಸ್ವಲ್ಪ ಟೊಮೆಟೊ ಬಜ್ಜಿ ಮಾಡಿ ರೊಟ್ಟಿಗೆ ಮಾಡೋಣ ಅಂತ ಹೇಳಿ ಟೊಮೆಟೊ ಬಜ್ಜಿನ ಮಾಡ್ತಾಯಿದ್ದೀನಿ. ನನಗೆ ಮೊನ್ನೆ ಯಾರೋ ಕಮೆಂಟಲ್ಲಿ ಹಾಕಿದ್ರು, ನೀವು ಟೊಮೆಟೊ ಬಜ್ಜಿ ಮಾಡ್ತೀರಲ್ಲ ಆ ರೆಸಿಪಿ ಶೇರ್ ಮಾಡಿ ಅಂತ. ಹಾಗೆ ಮಾಡ್ತಾ ಇದ್ದೆಲ್ಲ, ಅದಕ್ಕೆ ನಿಮ್ಮ ಜೊತೆ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸಾಸಿವೆ ಹಾಕಿದ್ದೀನಿ, ಆಮೇಲೆ ಹಸಿಮೆಣಸು, ಈರುಳ್ಳಿ, ಕರಿಬೇವನ್ನ ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಆಮೇಲೆ ಟೊಮೆಟೊ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೊಬೇಕು ಅದನ್ನು. ಬೆಳಗ್ಗೆದು ಸ್ವಲ್ಪ ಉಪ್ಪಿಟ್ಟಿತ್ತಲ್ವ, ಅದನ್ನು ಕೂಡ ನಾನು ಬಿಸಿಗೆ ಇಟ್ಕೊಂಡಿದ್ದೀನಿ. ನನಗೆ ಈ ತಂಗಳು ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟ ಆಗುತ್ತೆ ರಾತ್ರಿಗೆ, ಹಾಗಾಗಿ ನಾನು ಅದನ್ನು ತಿಂದೆ. ನಮ್ಮನೆ ರೊಟ್ಟಿ ತಿಂದರು. ಟೊಮೆಟೊ ಫುಲ್ಲು ಸಾಫ್ಟ್ ಆಗೋ ತನಕ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ಪೂರ್ತಿ ಇದು ತಣ್ಣಗಾದ ನಂತರ ಸ್ವಲ್ಪ ಉಪ್ಪು ಹಾಕಿ, ಮೊಸರು ಹಾಕಿ, ಚೂರು ಹಾಲು ಹಾಕಿ ಕೈ ಆಡಿದ್ರೆ ಟೊಮೆಟೊ ಬಜ್ಜಿ ರೆಡಿ ಆಗುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಹಾಗೆಯೇ ಸ್ವಲ್ಪ ಕಾಯಿ ತುರಿ ಹಾಕಿದ್ರೂ ನಡೆಯುತ್ತೆ. ನಾನಿವತ್ತು ಸ್ವಲ್ಪ ಮಾಡ್ತಾಯಿದ್ದೆ ಅಲ್ಲ, ಹಾಗಾಗಿ ನಾನು ಅದೇನೂ ಹಾಕಿಲ್ಲ. ಹಾಗೆಯೇ ಇವತ್ತಿನ ನನ್ನ ಡೈಲಿ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಬಯಸ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.